Audio Jungle.
ಜಯಂತಿಗಳು ಅವರವರ ಸಮುದಾಯಕ್ಕೆ ಮೀಸಲು, ಆದರೆ ಜಯಂತಿ ಎಲ್ಲಾ ಚೇತನಗಳಿಗೆ ನಾವು ಅನ್ಯಾಯ ಮಾಡಿದಂತೆ ಎಂದು ನಾಡಿನ ಪ್ರಸಿದ್ಧ ಸಾಹಿತಿ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಬೇಸರ ವ್ಯಕ್ತಪಡಿಸಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಮತ್ತು ನೌಕರರ ಸಮಾವೇಶದಲ್ಲಿ ನಾಡಿನ ಪ್ರಸಿದ್ಧ ಸಾಹಿತಿ ಬರಗೂರು ರಾಮಚಂದ್ರಪ್ಪನವರ ದಿಕ್ಸೂಚಿ ಮಾತುಗಳಲ್ಲಿ ಮಾತನಾಡಿದ ಅವರು, ಆತ್ಮಾಭಿಮಾನ ಮತ್ತು ಆತ್ಮಾವಲೋಕನ ಇವೆರಡರೂ ಒಟ್ಟಿಗೆ ಹೋಗಬೇಕಾದ ಸಂದರ್ಭದಲ್ಲಿ ನಾವು ಇದ್ದೇವೆ. ಅಂಬೇಡ್ಕರ್ ಜಯಂತಿಗೆ ಜಾತಿ ಮಿತಿ ಬಂದಿರುವ ಕಾಲ ಇದು. ಕರ್ನಾಟಕ ಸರ್ಕಾರ 30ಕ್ಕೂ ಹೆಚ್ಚು ಜಯಂತಿಯನ್ನು ತಾವೇ ಆಚರಿಸುತ್ತದೆ. ಖಾಸಗಿಯಾಗಿ ಅನೇಕರು ಆಚರಿಸುತ್ತಾರೆ. ಕೊನೆ ಪಕ್ಷ ಸರ್ಕಾರ ಆಯೋಜಿಸುವ ಜಯಂತಿಗಳು ಜಾತಿ ಮಿತಿ ಮೀರಬೇಕಾಗಿದೆ. ಅಂಬೇಡ್ಕರ್ ಜಯಂತಿಯಲ್ಲಿ ಬೇರೆಯವರು ಬೆರಳೆಣಿಕೆಯಷ್ಟು ಭಾಗವಹಿಸಬಹುದು. ಎಡಪಂಥೀಯರು, ಪ್ರಗತಿಪರಗಳು ಸ್ವಲ್ಪ ಜನ ಭಾಗವಹಿಸುತ್ತಾರೆ. ಆದರೆ ಎಲ್ಲ ಸಮುದಾಯದವರು ಪಾಲ್ಗೊಳ್ಳುತ್ತಿದ್ದಾರಾ? ಜಯಂತಿಗಳು ಅವರವರ ಸಮುದಾಯಕ್ಕೆ ಮೀಸಲು, ಆದರೆ ಜಯಂತಿಯ ಈ ಎಲ್ಲಾ ಚೇತನಗಳಿಗೆ ನಾವು ಅನ್ಯಾಯ ಮಾಡುತ್ತಿದ್ದೇವೆ ಎಂದರ್ಥ ಎಂದು ಬೇಸರ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಎಂದರೆ ಪರಿಶಿಷ್ಟರಿಗೆ ಮಾತ್ರ ಸೇರಿಲ್ಲ, ಅವರು ಎಲ್ಲರಿಗೂ ಅಂಬೇಡ್ಕರ್ ಎನ್ನುವ ಭಾವನೆ ಮೂಡಿಸಿದ್ದಾರೆ. ಅದು ನಿಜವಾದ ಆತ್ಮಾಭಿಮಾನ, ಅದು ನಿಜವಾದ ವಿವೇಕ. ನಾವು ಆತ್ಮಾಭಿಮಾನ ಮಾಡಿಕೊಳ್ಳಬೇಕಾದ ಸಂದರ್ಭ ಎಂದರೆ ಯಾರ್ಯಾರು ಶೋಷಿತರ ಪರವಾಗಿ ಹೋರಾಟ ನಡೆಸಿದರು, ಸಮಾನತೆಗಾಗಿ ಹೋರಾಟ ಮಾಡಿದರು, ಅಂತಹ ಮಹಾನ್ ಚೇತನರನ್ನು ಜಾತ್ಯತೀತಗೊಳಿಸುವ ಕ್ರಮ ಯೋಚನೆ ಮಾಡಬೇಕಾಗಿದೆ. ಸಂವಿಧಾನದಲ್ಲಿ ಎಲ್ಲವನ್ನೂ ತಿಳಿಸಲಾಗಿದೆ. ಜಾತಿಯ ಜೈಲುಗಳಿಂದ ಅವರ ವಿಮೋಚನೆ ಮಾಡಿ ಇಡೀ ಜೀವನ ಸವೆಸುವಂತಹದ್ದು ಇದು. ಅದನ್ನು ಜಾತಿ ಜೈಲುಗಳಿಂದ ವಿಮೋಚನೆ ಮಾಡಬೇಕು ಎಂದರು. ಅಂಬೇಡ್ಕರ್ ಜಯಂತಿ ಎಂದರೆ ಎಲ್ಲರೂ ಮಾಡುವಂತಾಗಬೇಕು ಹಾಗೂ ಎಲ್ಲ ಜಾತಿ ಜನಾಂಗದವರು ಇರುವ ಸಿದ್ಧಾಂತ ಸಮಿತಿಯನ್ನು ಸರ್ಕಾರ ಮಾಡಬೇಕು. ವಿದ್ಯಾವಂತರಾದವರು ಹೆಚ್ಚು ಯೋಚನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
95ರಷ್ಟು ಪರಿಶಿಷ್ಟ ಜಾತಿಯವರು ಇರ್ತಾರೆ. ಹಾಗೆ ಎಲ್ರಿಗೂ ಕನಕದಾಸ್ ಜಯಂತಿ ಮಾಡಿದರೆ ಕುರುಬರೇ ಜಾಸ್ತಿ ಇರ್ತಾರೆ. ಹಾಗಾದ್ರೆ ಇವರೆಲ್ಲ ಮಾಡಿದ್ದೇನು? ನಿಮ್ಮ ಜಾತಿಯನ್ನ ಬಲಗೊಳಿಸುವುದಕ್ಕಾಗಿ ಇವರು ಪ್ರಯತ್ನ ಮಾಡಿದ್ರು ಅಥವಾ ಜಾತಿ ಕಾರಣಕ್ಕಾಗಿ ಆಗಿರ್ತಕ್ಕಂಥ ಶೋಷಣೆಯಿಂದ ನಮ್ಮನ್ನೆಲ್ಲ ಮುಕ್ತರಾಗಿಸುವುದಕ್ಕೆ ಇವರು ಕೆಲಸ ಮಾಡಿದ್ರು? ಈ ಪ್ರಶ್ನೆಯನ್ನ ಇವತ್ತು ನಾವು ಹಾಕೊಳ್ಬೇಕಾಗಿದೆ. ಹಾಗಾಗಿ ವಿದ್ಯಾವಂತರಾಗಿರ್ತಕ್ಕಂಥವ್ರು ಇಲ್ಲಿ ಸೇರಿರೋರೆಲ್ಲರೂ ವಿದ್ಯಾವಂತನೇನೆ. ವಿದ್ಯಾವಂತರಾಗಿರ್ತಕ್ಕಂಥವರಾದರೂ ಈ ದಿಕ್ಕಿನಲ್ಲಿ ಹೆಚ್ಚು ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ಯಾರು ಮೇಲ್ಜಾತಿ ಮೇಲ್ವರ್ಗಗಳಿಗೆ ಸೇರಿರ್ತಾರೋ ಅವರು ಅಪವರ್ಗೀಕರಣಗೊಳ್ಳಬೇಕು ಈ ಸಂದರ್ಭದಲ್ಲಿ. ಆ ಅಪವರ್ಗೀಕರಣಗೊಳ್ಳುವುದರ ಮುಖಾಂತರವಾಗಿಯೇನೆ ತಳ ಸಮುದಾಯಗಳ ಜೊತೆಯಲ್ಲಿ ಅವರು ಗುರುತಿಸ್ಕೊಳ್ಬೇಕು. ತಳ ಸಮುದಾಯದವರಿದ್ದಾರಲ್ಲ, ಬೇರೆಯವರನ್ನ ತೊಡಗಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಅಂಬೇಡ್ಕರ್ ಅವರೇ ಒಂದು ಕಡೆ ಈ ಮಾತನ್ನು ಹೇಳ್ತಾರೆ ಅವರು, ನೀವು ಬೇರೆ ಏಕಾಕಿತನವನ್ನು ಅನುಭವಿಸಬೇಡಿ, ನೀವು ಪರಿಶಿಷ್ಟ ಜಾತಿಯವರು ಅನ್ನೋರು ಬೇರೆ ಜಾತಿಯವರನ್ನೂ ಸೇರಿಸ್ಕೊಳ್ಳೋದ್ರ ಮುಖಾಂತರವಾಗಿ ನಮಗೆ ಬಂದಿರುವಂಥ ಸ್ವಾತಂತ್ರ್ಯ ಇದೆಯಲ್ಲ, ಅದನ್ನು ಸಾರ್ಥಕಗೊಳಿಸಿ ಅಂತ ಅಂಬೇಡ್ಕರ್ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಹೇಳ್ತಾರೆ. ಅಂಬೇಡ್ಕರ್ ಅವರು ಮಹಾಡ್ ಸತ್ಯಾಗ್ರಹವನ್ನು ಮಾಡಿದ ಸಂದರ್ಭದಲ್ಲಿ ಅವ್ರ ಜೊತೆಗೆ ಸೇರ್ಕೊಂಡಿದ್ದಂಥ ಸಹಸ್ರ ಬುದ್ಧೆ ಮುಂತಾದಂಥವ್ರು ನೋಡಿ, ಅನೇಕರು ಮೇಲ್ಜಾತಿಯವರು ಅವ್ರ ಜೊತೆಲಿ ಸೇರ್ಕೊಳ್ತಾರೆ. ಅಂದರೆ ಯಾವುದೇ ಒಂದು ಹೋರಾಟ ಇದೆಯಲ್ಲ, ಆ ಹೋರಾಟದ ಯಶಸ್ಸು ಯಾವುದಾಗಿರುತ್ತೆ ಅಂತಂದ್ರೆ, ಮೇಲ್ವರ್ಗದವರು ಅಪವರ್ಗೀಕರಣಗೊಳ್ಳಬೇಕು, ಕೆಳವರ್ಗದವರು ಜಾಗೃತೀಕರಣಗೊಳ್ಳಬೇಕು. ಈ ಎರಡೂ ಒಟ್ಟಿಗೆ ಸೇರಿದಾಗಲೇ ಒಂದು ಹೋರಾಟ ಯಶಸ್ವಿ ಆಗೋದಕ್ಕೆ ಸಾಧ್ಯ. ಅಂಥದ್ದೊಂದು ಶಕ್ತಿ ಅಂಬೇಡ್ಕರ್ ಅವರಿಗಿತ್ತು. ಏಕೆಂದರೆ ಅಂಬೇಡ್ಕರ್ ಅವರನ್ನ ಸಾಮಾನ್ಯವಾಗಿ ಮೀಸಲಾತಿಗೆ ಮಿತಿಗೊಳಿಸ್ತಕ್ಕಂಥ ಒಂದು ದುರಂತ ನಮ್ಮ ಎದುರುಗಡೆ ಇದೆ. ಅಂಬೇಡ್ಕರ್ ಅಂದರೆ ಕೇವಲ ಮೀಸಲಾತಿ ಅಲ್ಲ ಅವರು. ಅಂಬೇಡ್ಕರ್ ಅವರು ಮಾರ್ಕ್ಸ್ವಾದವನ್ನು ಚೆನ್ನಾಗಿ ಓದ್ಕೊಂಡಿದ್ರು, ಪುರಾಣಗಳನ್ನು ಚೆನ್ನಾಗಿ ಓದ್ಕೊಂಡಿದ್ರು. ಇಡೀ ಭಾರತೀಯ ಸಾಮಾಜಿಕ ಸಂರಚನೆ ಇದೆಯಲ್ಲ, ಅದನ್ನ ಮರುಕಟ್ಟುವ ಕೆಲಸವನ್ನ ಅಂಬೇಡ್ಕರ್ ಅವರು ಮಾಡ್ತಾ ಬಂದರು.
ಮತ್ತೊಂದು ಕರ್ನಾಟಕ ರಾಜ್ಯದ ಸರ್ಕಾರಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನೌಕರರ ಸಮನ್ವಯ ಸಮಿತಿಯ ಒಂದು ಹಾಸನ ಜಿಲ್ಲಾ ಘಟಕ, ಈ ಒಂದು ಘಟಕದ ಎಲ್ಲ ಮುಖ್ಯಸ್ಥರು, ಎಲ್ಲರ ಹಿರಿಯರ ಸೇರಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತಿ ಮತ್ತು ನೌಕರರ ಸ್ವಾಭಿಮಾನ ಸಮಾವೇಶಕ್ಕೆ ನಮ್ಮ ಎಲ್ಲ ನೆಚ್ಚಿನ ಬಂದಿದ್ದಾರೆ. ಅವರು ಕೂಡ ನಾನು ಹೃದಯಪೂರ್ವಕವಾಗಿ ನಮಸ್ಕರಿಸ್ತಾ.
ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ, ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ಶ್ರೀಧರ್ ಕಲಾವೀರ್, ಎಸ್ಸಿ ಎಸ್ಟಿ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷ ಶಿವಶಂಕರ್, ಟಿಆರ್ ವಿಜಯಕುಮಾರ್, ಸಮನ್ವಯ ಸಮಿತಿ ಸ್ಥಳೀಯ ಅಧ್ಯಕ್ಷ ವೆಂಕಟೇಶ್ ಜಯಪುರ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.